ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ DK shivakumar ಅವರಿಗೆ ಅಧಿಕಾರ ಬಿಟ್ಟುಕೊಟ್ಟು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲಾಗದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರಂಭದಲ್ಲಿ ಅತ್ಯುತ್ಸಾಹದಿಂದ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. 40% ಕಮಿಷನ್ ಬಿಜೆಪಿ ತಗೊಳ್ತಾ ಇತ್ತು, ನಾವದನ್ನ ತಗೊಳ್ಳೋದಿಲ್ಲ, ಹೀಗಾಗಿ ಗ್ಯಾರಂಟಿಗೆ ಸಮಸ್ಯೆ ಆಗೋದಿಲ್ಲ ಅಂತ ರಾಜ್ಯ ಸರ್ಕಾರ ಪ್ರತಿಪಾದಿಸಿತ್ತು. ಆದರೆ ಇದೀಗ ರಾಜ್ಯ ಸರ್ಕಾರಕ್ಕೆ ಒಂದು ವರ್ಷ ತುಂಬದ್ರೊಳಗಾಗಿ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸಲಾಗದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಜನರಿಂದಲೇ ಹಣವನ್ನ ಕಿತ್ಕೊಂಡು ಜನರಿಗೆ ವಾಪಸ್ ಕೊಡುವಂತ ಒಂದಷ್ಟು ಪ್ಲಾನ್ ಅನ್ನ ಮಾಡಲಾಗ್ತಿದೆ. ಹೀಗಾಗಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು, ಮದ್ಯದ ದರ ಏರಿಕೆ ಆಯಿತು, ಹಾಲಿನ ದರವೂ ಕೂಡ ಏರಿಕೆ ಆಗಿದೆ. ಇನ್ನು ಏನೇನಾಗುತ್ತೋ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ಗ್ಯಾರಂಟಿಗೆ ಹೆಚ್ಚು ಕಡಿಮೆ 56ರಿಂದ 58 ಸಾವಿರ ಕೋಟಿಯಷ್ಟು ಹಣ ಬೇಕಂತೆ. ಹೀಗಾಗಿ ಶಾಸಕರು ಕೂಡ ನಮಗೆ ಅನುದಾನ ಸಿಗ್ತಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ. ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣವನ್ನ ಹೊಂದಿಸಲಾಗದೆ ಒದ್ದಾಡುವಂತ ಸ್ಥಿತಿ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಇದೀಗ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ಕಿತ್ತಾಟ, ಮತ್ತೊಮ್ಮೆ ಜಟಾಪಟಿ ಶುರುವಾಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಸರ್ಕಾರ ರಚನೆ ಆದಂತ ಆರಂಭದಲ್ಲಿ ಸಿದ್ದರಾಮಯ್ಯ ಬಣ, DK shivakumar ಬಣ ಎನ್ನುವ ರೀತಿಯಲ್ಲಿತ್ತು. ಅದಾದ ಬಳಿಕ ಹೈಕಮಾಂಡ್ ಎಚ್ಚರಿಕೆಯ ಕಾರಣಕ್ಕಾಗಿ ಆ ಬಣ ಎಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಬದಿಗೆ ಸರಿಸಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ತಾ ಇದ್ರು. ಇದೀಗ ಲೋಕಸಭಾ ಚುನಾವಣೆ ಮುಗಿದು ಫಲಿತಾಂಶ ಬರ್ತಾ ಇದ್ದ ಹಾಗೆ ಮತ್ತೆ ಆ ಬಣ ಆಕ್ಟಿವ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. DK shivakumarರನ್ನ ಕಾಲೆಳೆಯುವಂತ ಉದ್ದೇಶದಿಂದ, DK shivakumar ಬಲವನ್ನ ಕುಗ್ಗಿಸುವಂತ ಉದ್ದೇಶದಿಂದ ಹೆಚ್ಚುವರಿ DCM ಸೃಷ್ಟಿಗೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯ ಬಣದ ಒಂದಷ್ಟು ಮಂದಿ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ. ಜಾತಿ ಆಧಾರದ ಮೇಲೆ ಇನ್ನೊಂದಷ್ಟು DCM ಹುದ್ದೆಯನ್ನ ಸೃಷ್ಟಿ ಮಾಡಬೇಕು ಅನ್ನೋದು ಇವರೆಲ್ಲರ ಒತ್ತಾಯ. ಸಿದ್ದರಾಮಯ್ಯ ಸೂಚನೆ ಕೊಟ್ಟರು, DCM ಕುರಿತ ಮಾತಾಡಬೇಡಿ ಅಂತ ಹೇಳಿ ಎಲ್ಲರೂ ಕೂಡ ಸೈಲೆಂಟ್ ಆಗಿ ಬಿಟ್ರು. ಅದಾದ ಬಳಿಕ ಮತ್ತೆ ಶುರುವಾದಂತ ವಾದ ಏನಪ್ಪಾ ಅಂದ್ರೆ, DK shivakumar ಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ. ನಿಧಾನಕ್ಕೆ ಒಬ್ಬೊಬ್ಬರು ಶಾಸಕರು ಸಣ್ಣದಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ವೇದಿಕೆಯಲ್ಲೇ ಈ ಮಾತು ಪ್ರತಿಧ್ವನಿಸಿದೆ. ಸಿದ್ದರಾಮಯ್ಯನವರಿಗೆ ತೀವ್ರ ಮುಜುಗರ ಆಗಿದೆ. ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಗೊತ್ತಾಗದೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಮ್ಮಲ್ಲಿ ಏನಾಗುತ್ತೆ, ಒಂದಷ್ಟು ಸ್ವಾಮೀಜಿಗಳು, ಈ ಜಾತಿಗೆ ಸೀಮಿತವಾಗಿರುವಂತಹ ಸ್ವಾಮೀಜಿಗಳು ರಾಜಕಾರಣದಲ್ಲೂ ಕೂಡ ಆಗಾಗ ಮೂಗು ತೂರಿಸ್ತಿರ್ತಾರೆ, ರಾಜಕಾರಣದ ವಿಚಾರವನ್ನು ಕೂಡ ಮುನ್ನೆಲೆಗೆ ತರ್ತಿರ್ತಾರೆ. ಹೀಗಾಗಿ ಕೆಲವೇ ಕೆಲವು ಸ್ವಾಮೀಜಿಗಳ ಬಗ್ಗೆ ಮಾತ್ರ ಜನರಿಗೆ ಭಕ್ತಿ, ಗೌರವ ಎಲ್ಲವೂ ಕೂಡ ಇದೆ. ಇನ್ನುಳಿದಂತ ಸ್ವಾಮೀಜಿಗಳೆಲ್ಲರೂ ಕೂಡ ಕಾವಿ ಬಟ್ಟೆಯನ್ನ ಧರಿಸಿಕೊಂಡು ರಾಜಕಾರಣವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಇವತ್ತಾಗಿದ್ದು ಕೂಡ ಅದೇ. ಇವತ್ತು ಕೆಂಪೇಗೌಡ ಜಯಂತಿ ಕಂಠೀರವ ಸ್ಟೇಡಿಯಂನಲ್ಲಿ ನಡೀತಾ ಇತ್ತು, ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ.
ಉತ್ಸವ ಎಲ್ಲವೂ ಕೂಡ ಅದ್ದೂರಿಯಾಗಿ ಸಾಗ್ತಾ ಇತ್ತು. DK shivakumar, Siddaramaiah, ಸಾಕಷ್ಟು ಬೇರೆ ಬೇರೆ ನಾಯಕರೆಲ್ಲರೂ ಕೂಡ ವೇದಿಕೆಯಲ್ಲಿದ್ದರು. ಹೀಗಿರುವಾಗಲೇ ಚಂದ್ರಶೇಖರನಾಥ ಸ್ವಾಮೀಜಿ ಅನ್ನುವಂಥವರು ಇದ್ದಕ್ಕಿದ್ದ ಹಾಗೆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿಬಿಟ್ರು. DK shivakumar Siddaramaiah ಒಟ್ಟಿಗೆ ಕುಳಿತುಕೊಂಡಿದ್ದಂತಹ ಸಂದರ್ಭದಲ್ಲೇ, ಸಾಕಷ್ಟು ಜನ ನೆರೆದಿದ್ದಂತಹ ಕಾರ್ಯಕ್ರಮದಲ್ಲೇ ಎಲ್ಲರೆದುರುಗಳಲ್ಲೇ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಸಿದ್ದರಾಮಯ್ಯನವರು ಈಗಾಗಲೇ ಅಧಿಕಾರವನ್ನು ಅನುಭವಿಸಿದ್ದಾರೆ, ಮುಖ್ಯಮಂತ್ರಿಯಾಗಿ 6 ವರ್ಷವನ್ನ ಪೂರೈಸಿದ್ದಾರೆ. ಇದೀಗ DK shivakumar ಅವರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು. ಅಷ್ಟು ಮಾತ್ರ ಅಲ್ಲ, ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ, ಸಿದ್ದರಾಮಯ್ಯ ಆ ರೀತಿಯಾಗಿ ಏನಾದರೂ ಯೋಚನೆ ಮಾಡಿದ್ರೆ ಮಾತ್ರ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡೋಕೆ ಸಾಧ್ಯ ಆಗತ್ತೆ. ದೊಡ್ಡ ಮನಸ್ಸು ಮಾಡಿ DK shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ರು. ಸಿದ್ದರಾಮಯ್ಯ ತೀವ್ರ ಮುಜುಗರ ಆಗ್ಬಿಡ್ತು, ತೀವ್ರ ಕಸಿವಿಸಿಗೊಳಗಾಗ್ಬಿಟ್ರು. ಹೇಗೆ ಪ್ರತಿಕ್ರಿಯೆ ಕೊಡಬೇಕು, ಏನು ಮಾಡಬೇಕು, ಯಾವ ರೀತಿ ಎಕ್ಸ್ಪ್ರೆಷನ್ ಅನ್ನ ಕೊಡಬೇಕು ಅನ್ನೋದು ಗೊತ್ತಾಗದೆ ಸಿದ್ದರಾಮಯ್ಯ ವೇದಿಕೆಯಲ್ಲೇ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಸ್ವಾಮೀಜಿ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಅದಾದ ಬಳಿಕ ವೇದಿಕೆಯಿಂದ ಕೆಳಗಿಳಿದು ಮಾಧ್ಯಮದವರ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ಇನ್ನೊಂಚೂರು ಸೇರಿಸಿ ಮಾತಾಡಿಬಿಟ್ರು. ಈ ಹಿಂದೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಹಣ ಖರ್ಚು ಮಾಡಿದ್ದು DK shivakumar, ಕಷ್ಟಪಟ್ಟಿದ್ದು DK shivakumar, ಹೋರಾಟ ಮಾಡಿದ್ದು DK shivakumar, Siddaramaiah ಸುಮ್ಮನೆ ಏನೂ ಮಾಡದೆ ಅಧಿಕಾರವನ್ನು ಅನುಭವಿಸ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಬಿಟ್ರು. ಮಾಧ್ಯಮದವರು ಸುಮ್ಮನೆ ಇರ್ತಾರ? ಇಲ್ಲ. ಸಿದ್ದರಾಮಯ್ಯನವ್ರಿಗೆ ಹೋಗಿ ಮೈಕ್ ಹಿಡಿದ್ರು, ಏನ್ ಹೇಳ್ತೀರಿ ಸಾರ್, ಹೀಗಂದ್ಬಿಟ್ರಲ್ಲ ಸ್ವಾಮೀಜಿ ಅಂತ ಹೇಳಿ. ಸಿದ್ದರಾಮಯ್ಯನವ್ರಿಗೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಸ್ವಾಮೀಜಿ ಹೇಳಿದ್ದು ಸರಿಯಲ್ಲ, ಹಾಗೆ ಹೀಗೆ ಅಂದ್ಬಿಟ್ರೆ ಅದು ಬೇರೆ ರೂಪವನ್ನು ಪಡೆದುಕೊಳ್ಳುತ್ತೆ, ವಿವಾದ ರೂಪವನ್ನು ಪಡೆದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಸಿದ್ದರಾಮಯ್ಯ ನಮ್ಮದು ಹೈಕಮಾಂಡ್ ಪಕ್ಷ, ಏನೇ ತೀರ್ಮಾನ ಇದ್ರೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟು ಅಲ್ಲಿಂದ ನುಣುಚಿಕೊಂಡು ಬಿಟ್ರು. ಅದಾದ ಬಳಿಕ DK ಶಿವಕುಮಾರ್ರಿಗೂ ಕೂಡ ಮಾಧ್ಯಮದವರು ಹೋಗಿ ಮೈಕ್ ಹಿಡಿದ್ರು. DK shivakumar ಯಾವುದೇ ಪ್ರತಿಕ್ರಿಯೆಯನ್ನ ಕೊಡದೆ ಅಲ್ಲಿಂದ ತೆರಳಿ ಬಿಟ್ರು. ಆದ್ರೆ DK ಶಿವಕುಮಾರ್ರಿಗೆ ಒಳಗೊಳಗೆ ಒಂದು ಖುಷಿಯಂತೂ ಇದ್ದೇ ಇತ್ತು. ಯಾಕಂದ್ರೆ ಈ ವಿಚಾರ ಮಾಧ್ಯಮಗಳಲ್ಲಿ ಚರ್ಚೆ ಆಗುತ್ತೆ, ಮತ್ತೊಮ್ಮೆ ಈ ವಿಚಾರ ಮುನ್ನೆಲೆಗೆ ಬಂತು, ಇದು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಕುರ್ಚಿ ಸಿಕ್ಕರೂ ಸಿಗಬಹುದು ಎನ್ನುವ ರೀತಿಯಲ್ಲಿ ಒಳಗೊಳಗೆ ಆನಂದವನ್ನ ಅನುಭವಿಸ್ತಾ ಇದ್ದಂಥವ್ರು DK shivakumar. ಒಟ್ಟಾರೆಯಾಗಿ ಇಂಥದ್ದೊಂದು ಪ್ರಸಂಗ ನಡೀತು. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಮಂದಿ ಇದೀಗ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಉದಾಹರಣೆ KN Rajanna ಅಂತವರು, ಶಾಮನೂರು ಶಿವಶಂಕರಪ್ಪನವರೆಲ್ಲರೂ ಹೇಳ್ತಿದ್ದಾರೆ, ಅದೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡೋಕ್ಕಾಗುತ್ತೆ ಎನ್ನುವ ರೀತಿಯಲ್ಲಿ ಅವರು ಪ್ರಬಲವಾದಂತಹ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇದೀಗ ಹೈಕಮಾಂಡ್ ತಲೆಯಲ್ಲಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ DK shivakumar ಮತ್ತೆ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕಾಗಿ ಪೈಪೋಟಿ ನಡೆಸಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆರಂಭದಲ್ಲಿ ಯಾವುದೋ ಒಂದು ಸಂಧಾನ ಸೂತ್ರವನ್ನು ರೂಪಿಸಿದ್ರಂತೆ, ಅದು ಏನ್ ಸಂಧಾನ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆರಂಭದಲ್ಲಿ ಚರ್ಚೆ ಆದಂತ ವಿಚಾರ ಅಂದ್ರೆ 2.5 ವರ್ಷ ಆದ ಮೇಲೆ ಸಿದ್ದರಾಮಯ್ಯವರು DK shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು ಅಂತ ಹೇಳಿ, ಮುಂದೆ ಬಿಟ್ಕೊಡ್ತಾರಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಎಲ್ಲರ ಪರಿಸ್ಥಿತಿ ಇದೀಗ ಹೇಗಾಗ್ಬಿಟ್ಟಿದೆ ಅಂದ್ರೆ, ಸಿಎಂ ಸ್ಥಾನವನ್ನ ಕೇಳುವಂತಹ ಇದ್ರಲ್ಲಿ ಯಾರು ಕೂಡ ಇಲ್ಲ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸ್ವಂತ ತಮ್ಮನನ್ನ ಗೆಲ್ಲಿಸಿಕೊಂಡು ಬರೋದಕ್ಕೆ DK ಶಿವಕುಮಾರ್ಗೆ ಸಾಧ್ಯ ಆಗ್ಲಿಲ್ಲ.
ಹೀಗಾಗಿ ಅದನ್ನೇ ಸವಾಲಾಗಿ ಸ್ವೀಕರಿಸಿರುವಂತಹ DK shivakumar ಇದೀಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ಗೆದ್ದು ಕನಕಪುರದಲ್ಲಿ ತಮ್ಮನನ್ನು ಕೂಡ ಕೊನೆಗೆ ಗೆಲ್ಲಿಸಿಕೊಂಡು ಬಂದು ಬಿಟ್ರೆ ನನಗಿನ್ನಷ್ಟು ಬಲ ಜಾಸ್ತಿ ಆದಂತಾಗತ್ತೆ, ಸಿಎಂ ಕುರ್ಚಿ ಮೇಲೆ ನಾನು ಹಕ್ಕನ್ನ ಬಲವಾಗಿ ಪ್ರತಿಪಾದಿಸಬಹುದು ಅನ್ನೋದು DK shivakumar ಅವರ ಯೋಜನೆ ಯೋಚನೆ ಎಲ್ಲವೂ ಕೂಡ. ಸದ್ಯಕ್ಕಂತೂ ಬೆಂಗಳೂರು ಗ್ರಾಮಾಂತರವನ್ನೇ ಸೋತಿರುವಂತಹ ಕಾರಣಕ್ಕಾಗಿ DK shivakumar ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಪ್ರಬಲವಾಗಿ ಹಕ್ಕನ್ನ ಪ್ರತಿಪಾದಿಸುವಂತ ಸ್ಥಿತಿಯಲ್ಲಿ ಇಲ್ಲ. ಇನ್ನು ಸಿದ್ದರಾಮಯ್ಯನವರ ವಿಚಾರ, ಸಿದ್ದರಾಮಯ್ಯನವರು ನಾನು ಇಲ್ಲೇ ಗೂಟ ಹೊಡ್ಕೊಂಡು ಕುತ್ಕೋತೀನಿ ಅಂತ ಗಟ್ಟಿಯಾಗಿ ಹೇಳೋದಕ್ಕೂ ಸಾಧ್ಯ ಆಗದಂತ ಪರಿಸ್ಥಿತಿ. ಕಾರಣ ಏನಪ್ಪಾ ಅಂದ್ರೆ ಮೈಸೂರು ಲೋಕಸಭಾ ಕ್ಷೇತ್ರವನ್ನ ಅವರಿಗೆ ಗೆಲ್ಲೋದಿಕ್ಕೆ ಸಾಧ್ಯ ಆಗಲಿಲ್ಲ. ತವರು ಲೋಕಸಭಾ ಕ್ಷೇತ್ರವನ್ನ, ಅವರ ವಿಧಾನಸಭಾ ಕ್ಷೇತ್ರ ಇರುವಂತಹ ಚಾಮರಾಜನಗರ ಗೆದ್ಕೊಂಡು ಬಂದರೂ ಕೂಡ ಮೈಸೂರನ್ನ ಗೆಲ್ಲೋದಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವರಿಗೂ ಕೂಡ ನನಗೆ ಸಿಎಂ ಸ್ಥಾನದಲ್ಲಿ ನಾನು ಕುತ್ಕೊಂಡೇ ಇರಬೇಕು ಅಂತ ಗಟ್ಟಿಯಾಗಿ ಹಕ್ಕನ್ನ ಪ್ರತಿಪಾದಿಸುವಂತ ಸ್ಥಿತಿಯಲ್ಲಿ ಅವರೂ ಕೂಡ ಇಲ್ಲ. ಇನ್ನು ಹೈಕಮಾಂಡ್ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ ಹೈಕಮಾಂಡ್ ಕೂಡ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗದಂತ ಪರಿಸ್ಥಿತಿ. ಸಿದ್ದರಾಮಯ್ಯ ಅವ್ರನ್ನ ಈಗ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ಬಿಟ್ರೆ ಅದರ ಪರಿಣಾಮ ಬೇರೆ ಬೇರೆ ರೀತಿಯಲ್ಲಿ ಬೀರಬಹುದು ಎನ್ನುವಂತ ಆತಂಕ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಇದ್ದೇ ಇದೆ. DK shivakumar ಅವರಿಗೆ ಸಿಎಂ ಸ್ಥಾನವನ್ನ ಕೊಟ್ಟಿಲ್ಲ ಅಂತ ಆಗಬಿಟ್ರೆ ಒಕ್ಕಲಿಗರು ಉಲ್ಟಾ ಹೊಡೆದು ಬಿಟ್ರೆ ಮುಂದಿನ ದಿನಗಳಲ್ಲಿ ಎನ್ನುವಂತ ಆ ಆತಂಕವೂ ಕೂಡ ಇದೆ. ಯಾಕಂದ್ರೆ ಕುಮಾರಸ್ವಾಮಿ ಈಗಾಗಲೇ ಬಿಜೆಪಿ ಜೊತೆಗೆ ಕೈ ಜೋಡಿಸ್ಬಿಟ್ಟಿದ್ದಾರೆ. ಹೀಗಾಗಿ ಒಕ್ಕಲಿಗರ ಮತವನ್ನ ಸೆಳಿಬೇಕು ಅಂತಂದ್ರೆ DK shivakumar ಕೈ ಬಲಪಡಿಸಬೇಕು ಅನ್ನೋದು ಹೈಕಮಾಂಡ್ ಯೋಚನೆ. ಆದ್ರೆ ಹಾಗೆ ಮಾಡುವಂತ ಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ. ಯಾಕಂದ್ರೆ ದೇಶಾದ್ಯಂತ ಕಾಂಗ್ರೆಸ್ ಈಗ ತಾನೇ ಪುನಶ್ಚೇತನದ ಹಾದಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ರಾಜ್ಯಗಳಲ್ಲಿ ಚುನಾವಣೆಯೂ ಕೂಡ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ ರಿಸ್ಕ್ ತೆಗೆದುಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ. ಹೀಗಾಗಿ ಹೇಗೆ ಸಾಗುತ್ತೋ ಹಾಗೆ ಸಾಗ್ಲಿ ಎನ್ನುವಂತ ಯೋಚನೆಯಲ್ಲಿ ಅವರಿದ್ದಾರೆ. ಆದರೆ ರಾಜ್ಯದಲ್ಲಿ ಮಾತ್ರ ಆ ಸಿಎಂ ಸ್ಥಾನಕ್ಕಾಗಿ ಜಟಾಪಟಿ, ಪೈಪೋಟಿ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಜಟಾಪಟಿಯಲ್ಲಿ, ಈ ಪೈಪೋಟಿಯಲ್ಲಿ ರಾಜ್ಯದ ಅಭಿವೃದ್ಧಿಯ ಕತೆ ಏನಾಗುತ್ತೋ ಆ ಭಗವಂತನೇ ಬಲ್ಲ. ಬಂಧುಗಳು, ನಿಮಗೆ ಅನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.